ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಯಾವುದಾದರೂ ನಿಮ್ಮ ಯಜಮಾನರು ಕೊಡುವ ಕೆಲಸವನ್ನು ಯಾವುದೇ ಪ್ರತಿಫಲ ಇಲ್ಲದೆ ಸಂತೋಷವಾಗಿ ಮಾಡಿದಿರೋ? ನೋಡಿ, ವೇದ ಈ ಥರ ಹೇಳ್ತಾ ಇದೆ. ಫಿಲಿಪಿಯರ್ನ ಪುಸ್ತಕ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನ, ಗುಣಗುಟ್ಟದೆಯೂ ವಿವಾದವಿಲ್ಲದೆಯೂ ಎಲ್ಲವನ್ನೂ ಮಾಡಿರಿ ಅಂತ. ನಿಮ್ಮ ಯಜಮಾನರಿಗಿಂತ ಒಂದು ದೊಡ್ಡ ಯಜಮಾನರು ಪರಲೋಕದಲ್ಲಿ ಇದ್ದಾರೆ. ಯಾರು ಗೊತ್ತಾ? ಅವರೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತು. ಅವರು ನಿಮ್ಮ ಪ್ರಯಾಸಕ್ಕೆ ತಕ್ಕಂತೆ ಫಲವನ್ನು ನೀಡುತ್ತಾರೆ. ಆದುದರಿಂದ ನೀವು ಯಾವುದೇ ಕೆಲಸ ಮಾಡಿದ್ರೂ ಮನುಷ್ಯರಿಗಂತ ಅಲ್ಲ, ದೇವರಿಗೋಸ್ಕರ ಮಾಡಿ. ಅವರು ನಿಮ್ಮನ್ನು ನೋಡಿ ಏನು ಹೇಳ್ತಾರೆ ಗೊತ್ತಾ? ಚಿಕ್ಕ ಕಾರ್ಯದಲ್ಲಿ ನಂಬಿಗಸ್ತನಾಗಿದ್ದೆ, ಆದುದರಿಂದ ದೊಡ್ಡ ಕಾರ್ಯಗಳ ಮೇಲೆ ನಿನ್ನನ್ನು ಅಧಿಕಾರಿಯಾಗಿ ನೇಮಿಸುತ್ತೇನೆ ಅಂತ ನಿಮಗೋಸ್ಕರ ವಾಗ್ದಾನ ಮಾಡುತ್ತಾರೆ. ಈ ದಿನವೂ ನೀವು ಯಾವ ಥರ ಕೆಲಸವನ್ನು ಮಾಡಲು ಸಿದ್ಧವಾಗಿದ್ದೀರಾ? ಸಂತೋಷವಾಗಿ ಮಾಡುತ್ತೀರೋ? ಯೋಚನೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಳಿ. ನಾಳೆ ನೋಡೋಣ. ಆಮೇನ್.